ಒಂದು ಚಿಕ್ಕ ಊರಿನಲ್ಲಿ ಒಬ್ಬ ಸುಂದರವಾದ ಹುಡುಗಿ ಇದ್ಲು. ಆ ಹುಡುಗಿಗೆ ಹಾವುಗಳಂದರೆ ತುಂಬ ಇಷ್ಟ, ಮೊದಲಿಂದನೂ ಇಷ್ಟ ಆ ಹುಡುಗಿಗೆ. ಅದಕ್ಕೆ ಆ ಹುಡುಗಿ ಏನು ಮಾಡಿದ್ಲು ಅಂತಂದರೆ, ಒಂದು ಹಾವುಗಳು ಇರ್ತಕ್ಕಂತಹ ಮಾರ್ಕೆಟಿಗೆ ಹೋಗಿ ಒಂದು 7 ಅಡಿ ಉದ್ದದ ಒಂದು ಹಾವನ್ನು, ಸುಂದರವಾದ ಹಾವನ್ನು ತೊಗೊಂಡು ಬಂದು ಸಾಕ್ತಾಳೆ. ಮೊದಲೆಲ್ಲ ಹಾವನ್ನು ನೋಡ್ತಾ ಇದ್ದರೆ ಎಷ್ಟು ಪ್ರೀತಿ ಇರುತ್ತೆ ಅವಳಿಗೆ ಅಂತಂದರೆ, ಏನು ಬೇಕು ಅದನ್ನೆಲ್ಲ ತಿನ್ನಿಸ್ತಾ ಇದ್ಲು. ಆಕೆ ಮಲಗಬೇಕಾದ್ರೆ ಜೊತೆಯಲ್ಲೇ ಮಲಗಿಸ್ತಾ ಇದ್ಲು. ಈ ರೀತಿ ಎಲ್ಲ ನಡೀತಾ ಇತ್ತು. ಆದರೆ ಒಂದು ಸ್ವಲ್ಪ ದಿನಗಳ ನಂತರ ಆ ಹಾವು ತಿನ್ನೋದನ್ನೇ ಬಿಟ್ಬಿಡ್ತು. ಅವಳಿಗೆ ಆಘಾತ ಆಗೋಗ್ಬಿಡ್ತು. ಏನಿದು ಹಾವು ಏನು ತಿಂತಾನೇ ಇಲ್ಲಲ್ಲ, ಒಂದು ದಿನ ಆಯಿತು, 2 ದಿನ ಆಯಿತು, ಒಂದು ವಾರ ಕೂಡ ಆಯಿತು, ಆ ಹಾವು ಏನು ತಿಂತಾನೇ ಇಲ್ಲ. ಅದಕ್ಕೆ ಆ ಒಂದು ಹುಡುಗಿಗೆ ಸ್ವಲ್ಪ ಭಯ ಸ್ಟಾರ್ಟ್ ಆಗುತ್ತೆ, ಯಾಕಿದು ಏನು ತಿಂತಾನೇ ಇಲ್ಲಲ್ಲ ಅಂತಂದ್ಬಿಟ್ಟು. ಆಗ ಆ ಹಾವನ್ನು ಡಾಕ್ಟ್ರ್ ಹತ್ರ ತೊಗೊಂಡೋಗಿ ತೋರಿಸ್ತಾಳೆ. ಮೊದಲು ಮೊದಲು ಡಾಕ್ಟ್ರು ನೋಡ್ತಾರೆ, ಎಲ್ಲ ಕೇಳ್ತಾರೆ, ಏನಾಯಿತು, ಯಾವಾಗ ತೊಗೊಂಬಂದಿದ್ದೀರಿ, ಯಾಕೆ ತಿಂತಾ ಇಲ್ಲ, ಏನು ಅಂತಂದ್ಬಿಟ್ಟು. ಆಗ ಇದ್ದಿದ್ದನ್ನೆಲ್ಲ ಆ ಹುಡುಗಿ ಹೇಳ್ತಾಳೆ, ಒಂದು ವಾರದಿಂದ ಆಯಿತು, ಏನು ತಿಂತಾನೇ ಇಲ್ಲ ಇದು ಅಂತಂದ್ಬಿಟ್ಟು. ಹೌದಾ ಅಂತ ಕೆಲವೊಂದು ಟೆಸ್ಟ್ಗಳನ್ನೆಲ್ಲ ಮಾಡ್ತಾರೆ ಡಾಕ್ಟ್ರು. ಎಲ್ಲ ಮಾಡಿದ ತಕ್ಷಣ ಆಕೆಯನ್ನು ಕರೆದು ಕೇಳ್ತಾರೆ, ಏನಮ್ಮ ಇದು ನೀನು ಮಲ್ಕೋಬೇಕಾದ್ರೆ ಅದೇನು ತಿಂತಾ ಇಲ್ಲಲ್ವಾ, ನಿನ್ನ ಹತ್ರ ಬಂದು ಸುತ್ಕೊಂಡು ಮಲ್ಕೊಳ್ತಾ ಇದೆಯಾ ಅಂತಂದ್ಬಿಟ್ಟು. ಹಾಂ ಹೌದು ಡಾಕ್ಟ್ರೆ, ಇದು ದಿನಾಲೂ ಬರುತ್ತೆ, ಒಂದು ಸಲ ಕಾಲತ್ರ ಸುತ್ಕೊಳ್ಳುತ್ತೆ, ಇನ್ನೊಂದು ಸಲ ಬರುತ್ತೆ ಕೈ ಹತ್ರ ಸುತ್ಕೊಳ್ಳುತ್ತೆ, ಅದು ಯಾವಾಗಲೂ ನನ್ನ ಹತ್ರನೇ ಮಲ್ಕೊಂಡು ಮಲಗಿಸ್ತೀನಲ್ವ, ಆ ರೀತಿ ಮಾಡ್ತಾ ಇರುತ್ತೆ ಅಂತ ಹೇಳ್ತಾಳೆ. ಆಗ ಡಾಕ್ಟ್ರ್ ಹೇಳ್ತಾರೆ, ನೋಡಮ್ಮ, ಒಂದು ವಾರದಿಂದ ಇದು ಯಾಕೆ ಊಟ ಮಾಡಿಲ್ಲ ಅಂತಂದರೆ, ಬಹಳ ದಿನಗಳಿಂದ ಅದು ನಿನ್ನ ಎತ್ತರ ಮತ್ತು ನಿನ್ನ ಗಾತ್ರ ಎಲ್ಲವನ್ನ ಕೂಡ ಪರೀಕ್ಷೆ ಮಾಡ್ತಾ ಇದೆ, ಅದು ನಿನ್ನನ್ನು ತಿನ್ನಬೇಕು ಅಂತ ನೋಡ್ತಾ ಇದೆ ಅಂತ ಹೇಳ್ತಾರೆ. ಆಗ ಹುಡುಗಿಗೆ ತುಂಬ ಭಯ ಆಗ್ಬಿಡುತ್ತೆ. ಮೋರಲ್ ಆಫ್ the story ಏನು ಅಂತಂದರೆ, ನಮ್ಮ ಸುತ್ತಮುತ್ತ ಕೂಡ ಬಹಳಷ್ಟು ಸ್ನೇಹಿತರಿರ್ತಾರೆ, ನಮ್ಮ ಬಂಧುಗಳಿರ್ತಾರೆ, ನಮ್ಮ ಜೊತೆಲೇ ಇರ್ತಾರೆ, ನಮ್ಮ ಪ್ರೀತಿಯಿಂದನೇ ನಾವು ನೋಡ್ಕೊಳ್ತಾ ಇರ್ತೀವಿ, ನಮಗೇನು ಬೇಕು ಬೇಡ ಎಲ್ಲವುಗಳನ್ನು ಕೂಡ ಅವ್ರ ಹತ್ರ ಹೇಳ್ತಾ ಇರ್ತೀವಿ, ಎಲ್ಲವನ್ನೂ ಕೊಡ್ತಾ ಇರ್ತೀವಿ, ಅವರು ನಮ್ಮ ಜೊತೆ ಹಾಗೇನೇ ಇರ್ತಾರೆ. ಆದರೆ ಕೆಲವು ಜನಗಳು ಏನು ಮಾಡಿಬಿಡ್ತಾರೆ ಅಂತಂದರೆ, ನಮ್ಮ ಜೊತೆನೇ ಇದ್ದು ನಮ್ಮ ಜೊತೆನೇ ಇದ್ದು ನಮ್ಮನ್ನೇ ನುಂಗಬೇಕು ಅಂತ ನೋಡ್ತಾ ಇರ್ತಾರೆ. ಆದ್ದರಿಂದ ನಾವು ಸುತ್ತಮುತ್ತ ಯಾವ ಜನಗಳಿದ್ದಾರೆ, ಹೇಗಿರಬೇಕು ಅನ್ನುವಂಥದ್ದನ್ನು ನೋಡ್ಬಿಟ್ಟು ಬದುಕಬೇಕು ಅನ್ನೋದು ಈ ಒಂದು ಕಥೆಯ ಸಾರಾಂಶವಾಗಿದೆ.